ನಮ್ಮ ರಾಜ್ಯದಲ್ಲಿ 5ನೇ ಕ್ಲಾಸು, 8ನೇ ಕ್ಲಾಸು, 9ನೇ ಕ್ಲಾಸು ಮತ್ತು 11ನೇ ಕ್ಲಾಸು 4 ತರಗತಿಗಳಿಗೆ ಈ ಮೌಲ್ಯಾಂಕನ ಮಾಡಬೇಕು ಮಕ್ಕಳಿಗೆ. ಅಂದ್ರೆ ಅದು ಪರೀಕ್ಷೆ ಅಲ್ಲ, ಮೌಲ್ಯಾಂಕನ ಮಾಡಬೇಕು. ಅವ್ರು ಯಾವ ವಿಷಯದಲ್ಲಿ ಕೊರತೆ ಇದೆ ಆ ವಿಷಯನ ಪೂರೈಸೋದ್ರ ಬಗ್ಗೆ ಮಾಡಬೇಕು ಅಂತ ಸರ್ಕಾರ ಒಂದು ಕ್ರಮ ತಗೊಂಡಿದೆ. ಇದು ಬಹಳ ಮುಂಚೆಯಿಂದನೂ ಕೂಡ ಒಂದು ಚರ್ಚೆಯಲ್ಲಿರುವ ಒಂದು ವಿಚಾರ, ಬಹಳ ಒಂದು ಒಳ್ಳೆ ಕಾರ್ಯ. ಯಾಕಂದ್ರೆ ಮಕ್ಕಳು ಪರೀಕ್ಷೆನೇ ಫೇಸ್ ಮಾಡದೆ SLC ವರೆಗೂ ಬರೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಕೂಡ ಒಂದು ಪ್ರಶ್ನೆ. ಬಟ್ ಕೆಲವರು ಇದು ಮಾಡಲೇಬಾರದು ಅನ್ನೋದು ಕೂಡ ಇನ್ನೊಂದು ವಾದ ಇದೆ. ನಾನು ಅದಕ್ಕೆ ಹೋಗೋದಿಲ್ಲ. ಕಳೆದ ಬುಧವಾರ ಈ ಮೌಲ್ಯಾಂಕನವನ್ನ ಏನ್ ಪರೀಕ್ಷೆ ಅಂತ ಹೆಸರನ್ನು ಕರೀತಾರೆ, ಅದನ್ನ ಮಾಡಬಾರ್ದು ಅಂತ ಹೈಕೋರ್ಟ್ ಸ್ಟೇ ಕೊಡ್ತು. ಮಕ್ಕಳಲ್ಲಿ ಗೊಂದಲ ಆಯಿತು, ಪೋಷಕರಲ್ಲೂ ಕೂಡ ಆತಂಕ ಬಂತು. ಗುರುವಾರ ಆ ತಡೆಯಾಜ್ಞೆನ ಹೈಕೋರ್ಟಿನ ವಿಭಾಗೀಯ ವಿದ್ಯಾಪೀಠ ಅದು ತಡೆಯಾಜ್ಞೆಗೆ ತಡೆಯಾಜ್ಞೆ ಕೊಡ್ತು. ಸೊ ಪರೀಕ್ಷೆ ಮಾಡ್ತೀವಿ ಅಂದ್ರು. ಸೋಮವಾರ, ಮಂಗಳವಾರ, ನಿನ್ನೆ 2 ಪರೀಕ್ಷೆ ಮುಗೀತು. ನಿನ್ನೆ ಸುಪ್ರೀಂ ಕೋರ್ಟ್ ಸ್ಟೇ ಕೊಟ್ಟಿದೆ, ಇವತ್ತು ಪೋಸ್ಟ್ಪೋನ್ ಮಾಡಿದ್ದಾರೆ. ನಾವು ಇದರಲ್ಲಿ ಗಮನಿಸಬೇಕಾಗಿರೋದು, ಸರ್ಕಾರ ಇದು ಕಾರ್ಯ ಮಾಡ್ತಾ ಇರೋದ್ರ ಬಗ್ಗೆ ಒಂದು ಹೆಚ್ಚು ಸೂಕ್ಷ್ಮತೆಯಿಂದ ನಡ್ಕೋಬೇಕಾಗಿದೆ. ನಾವ್ಯಾವುದು ಕಡತದ ಜೊತೆ ವ್ಯವಹರಿಸ್ತಾ ಇಲ್ಲ, ಮಕ್ಕಳ ಮನಸ್ಸಿನ ಜೊತೆ ವ್ಯವಹರಿಸ್ತಾ ಇಲ್ಲ. ಇಷ್ಟದಾಗ್ಲೇ ಸರ್ಕಾರದ ಸಂಬಂಧಪಟ್ಟ ಮಂತ್ರಿಗಳು, ಇಲ್ಲದೇ ಸರ್ಕಾರದ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಆ ಮಕ್ಕಳಿಗೆ ಮತ್ತೆ ಪೋಷಕರ ಮನಸ್ಸಲ್ಲಿರುವ ಗೊಂದಲವನ್ನ ದೂರ ಮಾಡೋ ಒಂದು ಪ್ರಯತ್ನ ಮಾಡಬೇಕಾಗಿದೆ. ಇಂಥ ಸಮಯದಲ್ಲಿ ಆ ಸಂಬಂಧಪಟ್ಟವರು they should lead from the front, ಮುಂದೆ ನಿಂತ್ಕೊಂಡು ಮಾಡಬೇಕು. ಅದು ಮಾಡಲಿಲ್ಲ. ನನಗೇನು ಚೆನ್ನಾಗಿ ನೆನಪಿದೆ, ನಾವು SLC exam Covid ಟೈಮಲ್ಲಿ ಮಾಡಿದಾಗ ಇಡೀ ರಾಜ್ಯದ ಮಕ್ಕಳನ್ನ, ಪೋಷಕರನ್ನ ವಿಶ್ವಾಸಕ್ಕೆ ತಗೊಂಡ್ರು ನಾವು, ಶಿಕ್ಷಕರನ್ನ ವಿಶ್ವಾಸಕ್ಕೆ ತಗೊಂಡ್ರು ನಾವು. ಯಾವುದೇ ಒಂದು ಸಣ್ಣ ಸಮಸ್ಯೆ ಬಂದ್ರು ಕೂಡ ತಕ್ಷಣ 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 ಅದಕ್ಕೆ ಪ್ರತಿಕ್ರಿಯಿಸ್ತಾ ಇದ್ವು, ಮತ್ತೆ ಸ್ಪಂದಿಸ್ತಾ ಇದ್ವು ನಾವು. ನನಗಂತೂ ಈ ಒಟ್ಟು ಪ್ರಕರಣದಲ್ಲಿ ಸೂಕ್ಷ್ಮತೆಯ ಅಭಾವ ಇವತ್ತು ಎದ್ದು ಕಾಣ್ತಾ ಇದೆ. ನಾನು ಒಬ್ಬ ಪೋಷಕನಾಗಿನೂ ಕೂಡ ಇದನ್ನ ನೋಡ್ತೀನಿ, ಒಬ್ಬ ನಾಗರಿಕನಾಗಿ ನೋಡ್ತೀನಿ. ಶಿಕ್ಷಣ ಇಲಾಖೆ ಈ ಒಟ್ಟು ಈ ವಿಷಯವನ್ನ ನಿರ್ವಹಣೆ ಮಾಡೋದ್ರಲ್ಲಿ ಎಲ್ಲೋ ಒಂದು ರೀತಿ ತೋರಿಸಬೇಕಾದ ರೀತಿ ಒಂದು ಸಂವೇದನಾಶೀಲತೆ ತೋರಿಸಿಲ್ಲ. ನನಗೆ ಆ ಪೋಷಕರು ಮತ್ತು ಮಕ್ಕಳ ಬಗ್ಗೆ ನಿಜವಾಗ್ಲೂ ಕೂಡ ಮನಸ್ಸಲ್ಲಿ ಬಹಳ ವೇದನೆ ಇದೆ. ಈಗಾದ್ರೂ ಕೂಡ ಶಿಕ್ಷಣ ಇಲಾಖೆ ಸ್ವಲ್ಪ ಮುಂದೆ ಬಂದು, that should become proactive, the minister should become proactive, ನಿಂತ್ಕೊಂಡು ಮಕ್ಕಳಿಗೆ ಮತ್ತೆ ಪೋಷಕರಿಗೆ ಸೂಕ್ತವಾದ ಮಾರ್ಗದರ್ಶನ.
MENDU NEWS NETWORK, ಸತ್ಯದ ಕನ್ನಡಿ.